ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು ಆನಿವಾಳ ಗ್ರಾಮದ ಗ್ರಾಮ ಪಂಚಾಯಿತಿ ಆವರಣದ ವೇದಿಕೆಯಲ್ಲಿ ತಾಯಂದಿರ ದಿನ ಹಾಗೂ ವಿದ್ಯಾವಂತ ಮಹಿಳೆಯರಿಗೆ ಸನ್ಮಾನ ಸಮಾರಂಭವನ್ನು ಆನಿವಾಳ ಗ್ರಾಮ ಪಂಚಾಯಿತಿ ಶಿಕ್ಷಣ ಜ್ಞಾನ ಪತ್ರಿಕೆ, ನಮ್ಮ ಊರು ನಮ್ಮ ಜನ, ಆನಿವಾಳ ಬಳಗ ಹಾಗೂ ಅಂಗನವಾಡಿ ಕೇಂದ್ರಗಳ ಸಹಯೋಗದೊಂದಿಗೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನರ್ಸಿಂಗ್ನಿಂದ ಸ್ನಾತಕೋತ್ತರ ಪದವಿ ಪಡೆದ ಸುಮಾರು 195 ಸಾಧಕ ಮಹಿಳೆಯರಿಗೆ ಸನ್ಮಾನಿಸಲು ಗುರುತಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ದೇಶ ಗ್ರಾಮೀಣ ಪ್ರದೇಶಗಳಲ್ಲಿ ಮಹಿಳೆಯರು ಶಿಕ್ಷಣವನ್ನು ಪಡೆದಾಗ ಅವರಿಗೆ ಪ್ರೋತ್ಸಾಹವನ್ನು ನೀಡುವ ಮೂಲಕ ಇಂದಿನ ಮಕ್ಕಳು ಹಿರಿಯರನ್ನ ನೋಡಿ ಮುಂದಿನ ದಿನಗಳಲ್ಲಿ ವಿದ್ಯಾವಂತ ಪ್ರತಿಭೆಗಳಾಗಿ ಕುಟುಂಬದ, ಸಮಾಜದ ಏಳಿಗೆಯಲ್ಲಿ ಪ್ರಮುಖ ಪ್ರತಿಭೆಗಳಾಗಲಿ ಎಂಬ ಚಿಂತನೆಯು ಈ ಕಾರ್ಯಕ್ರಮದ ಉದ್ದೇಶವಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶ್ರೀಯುತ ಕೆ ವಿಶ್ವನಾಥ್ ರವರು ನೆರವೇರಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ರಾಯಕ್ಕನವರು ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸನವನ್ನ ಬೆಂಗಳೂರಿನ ಶಿಕ್ಷಕಿ, ಈ ಊರಿನ ಸೊಸೆಯಾದ ಬಹುಮುಖ ಪ್ರತಿಭೆ ಶ್ರೀಮತಿ ವನಿತಾ ರಾಜುರವರು ಅರ್ಥಪೂರ್ಣವಾಗಿ ವಿಶೇಷ ಉಪನ್ಯಾಸನವನ್ನ ನೀಡಿದರು. ಮುಖ್ಯ ಅತಿಥಿಗಳಾಗಿ ಉಪಾಧ್ಯಕ್ಷರಾದ ಶ್ರೀಮತಿ ಮಂಜಮ್ಮ ರಾಜಪ್ಪ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಜೆ ಮಂಜುನಾಥ್ರವರು, ಗ್ರಾಮ ಪಂಚಾಯಿತಿ ಸದಸ್ಯೆಯಾದ ಶ್ರೀಮತಿ ಲತಾ ದೇವರಾಜುರವರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಮಾರಂಭದಲ್ಲಿ ನೃತ್ಯಗಳು ಶೀಲಾ ಲಿಂಗರಾಜುರವರ ಮಾರ್ಗದರ್ಶನದಿಂದ ಬಾಲ ಪ್ರತಿಭೆಗಳು ಭಾಗ್ಯದ ಬಳೆಗಾರ ನೃತ್ಯ, ರೈತಗೀತೆ ನೃತ್ಯ ತುಂಬ ಸೊಗಸಾಗಿತ್ತು. ಹಾಗೆಯೇ ಕೊಟ್ಟೂರಿನ ಶ್ರೀಮತಿ ರೇಖಾ ಶಶಾಂಕ್ರವರ ಪುತ್ರಿಯಾದ ದೀಕ್ಷಾ ಪಿ ಇವರ ಅದ್ಭುತ ಭರತನಾಟ್ಯ ನೃತ್ಯ ಎಲ್ಲರ ಗಮನವನ್ನು ಸೆಳೆಯಿತು. ಈ ಕಾರ್ಯಕ್ರಮಕ್ಕೆ ಮೆರುಗು ಎಂಬಂತೆ ಭದ್ರಾವತಿಯ ಶಿಕ್ಷಣ ಕಲಾರತ್ನ ಅಪೇಕ್ಷಾ ಮಂಜುನಾಥ್ ಅಲಿಯಾಸ್ ಜೂನಿಯರ್ ವಿಷ್ಣುವರ್ಧನ್ ರವರಿಂದ ಅಮೋಘ ನೃತ್ಯ ಜನಮನವನ್ನ ಗೆದ್ದಿತು. ಜೊತೆಗೆ ಮೂಕಾಂಬಿಕಾ ಬಸ್ ಮಾಲೀಕರಾದ ಚಂದ್ರಣ್ಣನವರ ಜಾನಪದ ಗೀತೆ ಅರ್ಥಗರ್ಭಿತವಾಗಿತ್ತು. ಈ ಕಾರ್ಯಕ್ರಮವು 2007ರಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಕವಾಗಿ ಪುಸ್ತಕಗಳನ್ನು ನೀಡುವ ಮೂಲಕ ಪ್ರಾರಂಭವಾಗಿ ನಂತರ ವಿವಿಧ ಕ್ಷೇತ್ರದ ಸಾಧಕ ಪ್ರತಿಭೆಗಳನ್ನು ಗುರುತಿಸುವ ಮೂಲಕ ಕಳೆದ 3 ವರ್ಷಗಳಿಂದ ಉನ್ನತ ಶಿಕ್ಷಣ ಮತ್ತು ಇತರೆ ಶಿಕ್ಷಣವನ್ನು ಪಡೆದವರನ್ನ ಅವರ ಪರಿಚಯದ ಪುಸ್ತಕದೊಂದಿಗೆ ಗೌರವಿಸಲಾಗುತ್ತಿದೆ. ಆದರೆ ಈ ವರ್ಷದ ಸನ್ಮಾನವನ್ನು ಸ್ವೀಕರಿಸಿದ ಮತ್ತು ಅನುಪಸ್ಥಿತಿಗೆ ಅನುಮತಿ ಪಡೆದ ಪ್ರತಿಭೆಗಳ ಪುಸ್ತಕ ಮುಂದಿನ ವರ್ಷ ಪ್ರಕಟವಾಗಲಿದೆ. ಈ ವರ್ಷದ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರ ಸ್ಫೂರ್ತಿಗಳಾಗಿ ದಾಂಡೇಲಿಯ ಗೌರಾಪುರದ ಈಶ್ವರಪ್ಪ ಗುರುಶಾಂತಪ್ಪನವರ ಪುತ್ರರಾದ ಜಿಇ ಗಂಗಾಧರ್, ದಾಕ್ಷಾಯಣಮ್ಮ, ವಿಶ್ರಾಂತ ಅಭಿಯಂತರರು ಬೆಳಗಾವಿ, ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆಯ ಧರ್ಮದರ್ಶಿಗಳಾದ ಸಿ ಕಲ್ಲೇಶ್, ಮಂಜುಳಾ ಬೆಂಗಳೂರು, ಫಕೀರಣ್ಣರ ರುದ್ರಮುನಿ ಸರ್ವಮಂಗಳರ ಪುತ್ರರಾದ ಆರ್ ಶರತ್, ಆರೋಗ್ಯ ಇಲಾಖೆ ದಾವಣಗೆರೆ, ಶಿಕ್ಷಣ ಪ್ರೇಮಿ ಎನ್ ಗಂಗಾಧರಪ್ಪ ಮೈಸೂರು, ಕಲಾಪ್ರೇಮಿ ಎಸ್ ನಿರಂಜನಮೂರ್ತಿ ಮಂಗಳೂರು, ಕೈಗಾರಿಕೋದ್ಯಮಿಗಳಾದ ತಿಪ್ಪೇಶಪ್ಪ ಮಂಜುಳಾ ಬೆಂಗಳೂರು, ತೋಟಗಾರಿಕಾ ಅಧಿಕಾರಿ ಎಸ್ ಮಂಗಳಾ ಚಂದ್ರಪ್ಪ ಬೆಂಗಳೂರು, ಕೃಷಿಕರಾದ ತಿಮ್ಮಕ್ಕ ಜಯಣ್ಣ ಹೊಸದುರ್ಗ, ಕೃಷಿಕ ಕುಟುಂಬದ ಎಂಎಸ್ ನೀಲಕಂಠಪ್ಪ ಜಯಮ್ಮ ಆನಿವಾಳ, ಗುರುಮಾತೆ ನಿರ್ಮಲಾ ಬಸವಲಿಂಗಪ್ಪ ಹಾಗೂ ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆಯ ಧರ್ಮದರ್ಶಿ ವೀಣಾ ನಟರಾಜು ಹೊಸದುರ್ಗ, ಮಡಿವಾಳರ ಚಂದ್ರಪ್ಪ ಹೇಮಾವತಿಯವರ ಪುತ್ರ ಲೋಕೇಶ್ ಶಾಮಿಯಾನ ಆನಿವಾಳ ಹಾಗೂ ಕೆಂಡಪ್ಪರ ವೀರಭದ್ರಪ್ಪ ಪಾರ್ವತಮ್ಮನವರ ಮಕ್ಕಳು ಆನಿವಾಳ ಇವರುಗಳ ಸಹಕಾರ ಅನನ್ಯವಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿಜಯಮ್ಮ ಈಶ್ವರಪ್ಪನವರು ಪ್ರಾರ್ಥಿಸಿದರು. ಕೆ ಲತಾ ಯುವರಾಜುರವರು ಸ್ವಾಗತಿಸಿದರು. ಎಸ್ ವಿ ನಾಗರಾಜುರವರಿಂದ ಪ್ರಾಸ್ತಾವಿಕ ನುಡಿಗಳ ವಂದನಾರ್ಪಣೆಯನ್ನ ಬಿ ರವಿಚಂದ್ರರವರು ಹಾಗೂ ನಿರೂಪಣೆಯನ್ನ ಎಸ್ ಪಿ ಪಾವನಾದೀಪುರವರು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಮುಂದಿನ ವರ್ಷ ತಂದೆಯಂದಿರ ದಿನಕ್ಕೆ ವಿದ್ಯಾವಂತ ಪುರುಷರಿಗೆ ಪ್ರಶಸ್ತಿ ಸನ್ಮಾನ ಮೂಲಕ ಈ ಕಾರ್ಯಕ್ರಮ ನಡೆಯಲಿದೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.